ಸಾಹೇಬ್ರೆ, ನಿಮ್ದು ಯಾವೂರು?
ತುಮಕೂರು.
ತುಮಕೂರು ಹತ್ರ.
ಪುರಸ್ಕಾರ.
ನಿಮಗಿಲ್ಲಿ ಅನುಕೂಲ ಇದೆ ಸಾಹೇಬ್ರೆ?
ಅನುಕೂಲ ಆಗಿರೋ ತಾನೇ ಬಂದಿರೋದು. ಇಲ್ಲ,
ನಿಮ್ಗೆ ಒಂದೊಂದೇ ಮಾತು ಸತ್ಯ ಇದೆ ನಿಮ್ಮವು.
ಯಾಕೆ ಇಲ್ಲಿ ಯಾಕೆ ಬರ್ಬೇಕಾಯ್ತ? ನಡ್ಕೊಂಡು ಬರ್ಬೇಕಾಯ್ತಾ ಇಲ್ಲಿಗೆ?
ಹ್ಞೂ.
ಏನ ನಿಮ್ಮ ಹತ್ರ ಇಸ್ಕೊಂಡಾಗ ಬರ್ತೀವಾ? ಇಲ್ಲ, ನಮಗೆ ಪರಿಹಾರ ಆಗಿರೋ ತಾನೇ ಬಂದಿರೋದು. ಪರಿಹಾರ ಆಗ್ತಿಲ್ಲ ನಿಮ್ಮ ಹತ್ರ ಯಾಕೆ ಬರ್ತಿದ್ರು ನಾವು?
ಇಲ್ಲಿ ದುಡ್ಡು ಗಿಡ್ಡು ಸಾಹೇಬ್ರೆ?
ದುಡ್ಡು ಯಾರು ಕೇಳ್ತಾರೆ?
ಹ್ಞೂ.
ಇಲ್ಲಿಂದಾನೇ ಇಸ್ಕೊಂಡು ಹೋಗ್ತಾವ್ರಲ್ಲ,
ಸರ.
ಬಸ್ ಚಾರ್ಜ್ ಬೇಕಂದ್ರೆ ಇಲ್ಲಿಂದಲೇ ಇಸ್ಕೊಂಡು ಹೋಗೋದು.
ಇಸ್ಕೊಂಡು ಹೋಗ್ತಾರಲ್ಲ.
ಏನಪ್ಪ?
ಬಸ್ ಚಾರ್ಜ್ ಬೇಕಾದ್ರೆ ಇಲ್ಲಿಂದಾನೇ ಇಸ್ಕೊಂಡು ಹೋಗ್ತಾವ್ರಲ್ಲ.
ಬಸ್ ಚಾರ್ಜ್ ಇಲ್ಲ ಅಂದ್ರೆ ಇಲ್ಲಿಂದಲೇ ಇಸ್ಕೊಂಡು ಹೋಗೋದು.
ಅದು ಸಾಹೇಬ್ರೆ, ಸತ್ಯವಾದ ಮಾತಾಡಿರ ಅಪರೂಪಕ್ಕೆ.
ಆ ಅಪರೂಪಕ್ಕಲ್ಲ, ನಾನು ಸಾಬ್ರಾಗಿ ನಾನು ಹೇಳ್ತಾ ಇಲ್ಲ, ಎಲ್ಲ ಒಂದೇ ಜಾತಿ.
ಹಾಂ, ಹೌದು, ಕುಲ ಎಲ್ಲ ಒಂದೇ ಕುಲ.
ಈಗ ನೀವು ಡ್ರೈವರ್ ಆಗಿ ಇಷ್ಟು ದಿನ ಏನ್ ಮಾಡಿದ್ದೀರಾ?
ಏನು ಮಾಡಿಲ್ಲ.
ಅದೇ ನೋಡಿ, ಇಲ್ಲಿ ಅಮ್ಮನ ಸೇವೆ ಮಾಡಕ್ ಬಂದಿದ್ದೀರಾ ಅಷ್ಟೇ ನೀವು.
ಅದೇ ಸಾಹೇಬ್ರೆ.
ಆ
ಒಂದು ಹೆಣ್ಣು ಒಂದು
ಹಾಂ,
ನಾನು ನೋಡಿ ಡ್ರೈವರೇ,
ಗಂಡು ಎರಡೇ ಜಾತಿ.
ಹೌದು.
ಟ್ಯಾಂಕರ್ ಓಡಿಸಿ, ಪೆಟ್ರೋಲ್ ಗಾಡಿ, ಡೀಸೆಲ್ ಗಾಡಿ, ಗಾಯತ್ರಿ ಭವನಲ್ಲಿ ನನಗೆ 30 ವರ್ಷ ಸರ್ವಿಸ್ ಮಾಡಿದ್ದೀನಿ ಅಲ್ಲಿ
ಹ್ಞೂ ಹ್ಞೂ ಹ್ಞೂ. ಸತ್ಯ ಸತ್ಯ ತಿಳ್ಕೊಂಡಿರೋ ಜಾತಿ ಎಲ್ಲ ಒಂದೇ, ನಾವು ಮಾಡ್ಕೊಂಡಿರೋದು ಅಷ್ಟೇ ಜನ.
ತುಮಕೂರಿನಲ್ಲಿ.
ಆ ಜಾತಿ ಈ ಜಾತಿ ಅಂತ.
ಜನ ಮಾಡ್ಕೊಂಡಿರೋದು.
ಹೌದೇ, ಅದು ಇದು ಜನ ಆ ಜಾತಿ ಈ ಜಾತಿ ಆ ಕುಲ ಈ ಕುಲ ಅಂದ್ರೆ ಅಷ್ಟೇ.
ದೇವ್ರು ಯಾವುದು, ಎಲ್ಲ ಒಂದೇ ತಾನೆ.
ಎಲ್ಲ ಒಂದೇ, ಎಲ್ಲ ಒಂದೇ ಸಾಹೇಬ್ರೆ. ತುಂಬ ಧನ್ಯವಾದ. ಅಪರೂಪ ಭಾಳ ಒಳ್ಳೆ ಮಾತು ಕೇಳಿದ್ ಭಾಳ ಖುಷಿ ಆಯ್ತು ನನಗೆ.
ಆಯ್ತು.